ನಮಸ್ಕಾರ, ನಾನು ಎಂ ರಾಜಪ್ಪ ವ್ಯಾಸಗುಂಡನಹಳ್ಳಿ, Shukradeshe news update ಚಾನೆಲ್ನ ಸಂಪಾದಕ.
ಇದ್ರ ಹೇಳ್ರಿ.
ನೀವು ಪ್ರಶ್ನೆ ಕೇಳ್ತಾರಲ್ಲೆಲ್ಲ ಏನೇನಿದೆ ಅಂತೇಳಿ ಅವ್ರ ಆಪಲ್ಲಿ ಆ ಬರೋಂಥ ವಿಷಯನ ಕರೆಕ್ಟಾಗಿ ಹೇಳಿ, ನೀವೇನು ಸುಳ್ಳು ಹೇಳ್ಬೇಡಿ, ಏನು ಹೇಳ.
ನೈಜ ಮಾಹಿತಿಯನ್ನ ಏನಿದೆ ಅದನ್ನ ಹೇಳ್ರಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಜಾತಿ ಬಗ್ಗೆ ಸ್ಪಷ್ಟವಾಗಿ ಹೇಳ್ರಿ. ಆ ಎಲ್ಲರೂ ಏನಂತಾರೆ, ಎಸ್ ಸಿ ಒಳಗೆ ಆದಿ ಕರ್ನಾಟಕ ತಾನೆ, ಆದಿ ಕರ್ನಾಟಕದಲ್ಲಿ ಒಳ ಜಾತಿ ಯಾವುದು ಹಾ ಅಂತ
ಮಾದಿಗರು.
ಅದು ನಿಮ್ಗೆ ಯಾವ್ದು ಹೇಳಿದಾರೋ ನಿಮ್ಮ
ಹೇಳ್ಬೇಕು. ಅದ ಅದನ್ನ ಹೇಳು, ನಮ್ಮ ಮೂಲ ಜಾತಿ ಹೇಳ್ಬೇಕು.
ಅಮ್ಮ, ನಾವೆಲ್ಲ ಬಂದು ಜಾಗೃತಿ ಮೂಡಿಸಿದೀವಿ ನಾವು.
ಹೇಳಿದೆ.
ಹಾಂ, ಈ ಕರೆಕ್ಟಾಗಿ ಹೇಳ್ರಿ. ಆಮೇಲೆ ಅಮ್ಮ ಸರ್, ನೀವು ಮ- ಈಗ ಮಾಹಿತಿ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದಾರೆ.
ಕೊಡ್ತಾರೆ.
ಅಪ್ಪಿ ತಪ್ಪಿ ಅವ್ರು ಯಾರೆಲ್ಲ ಗೊತ್ತಾಗೋ ವಿಚಾರ ಸರ್. ಹಂಗಾಗಿ ತಾವು ಆ, ಈ ನೀವು ಏನು ಮೆನ್ಷನ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಿಮಗೆ ಕಣ್ಣಿಗೆ ಕಾಣ್ತದೆ ನೋಡಿ ಎಷ್ಟು ಗುಡಿಸ್ಲದ.
ಕ್ಯಾಶ್.
ಇನ್ನು ಎಷ್ಟು ಜನ ನಮ್ಮ ಜನ ಗುಡಿಸ್ಲಲ್ಲೇ ಇದಾರೆ ಮಾದಿಗರು.
ಹ್ಞೂ ಸರ್. ಹೌದು
ಎಂಬತ್ತು ಜನ, ಎಂಬತ್ತು ಮನೆ
ಹಾಂ,
ಹ್ಞೂ
ಇದಾವನಲ್ಲ.
ಎಂಬತ್ತು ಮನೆಯಾಗ ಹೆಚ್ಚು ಕಮ್ಮಿ ಒಂದು ಮೂವತ್ತು ಮನೆ ಇನ್ನೂ ಗುಡಿಸ್ಲಲ್ಲೇ ಅದಾರೆ.
ಹೌದಾ?
ಸ್ವತಂತ್ರ ಬಂದು ಎಪ್ಪತ್ತ ಎಂಟು ಎಪ್ಪತ್ತಾರು ವರ್ಷ ಆದರೂ ಕೂಡ ತಮಗೆಲ್ಲ ಗೊತ್ತಿದೆ. ನೀವು ನೈಜ ಆ, ವಾಸ್ತವ ಏನೈತೆ
ವಾಸ್ತವ ಏನೈತೆ ಅದನ್ನೇ ಮಾಡಬೇಕು.
ಹ್ಞೂ, ಅದನ್ನೇ ಬರ್ತದೆ, ಅವ್ರು ಹೇಳಿದಂಗೆ ಬರ್ತದೆ.
ಅದನ್ನೇ ಮೆನ್ಷನ್ ಮಾಡಿ. ಆಮೇಲೆ ಸರ್, ನೀವು ಅರವತ್ತೊಂದನೇ ಕಾಲಮ್ನಾಗ ಮಾದಿ ಅನ್ನೋದು ಇವ್ರು ಯಾವ ಕಾರಣಕ್ಕೂ ಆ, ತಮಗೆಲ್ಲ ಟ್ರೈನಿಂಗ್ ಅಂತ ಹೇಳೋದು ಗೊತ್ತಿಲ್ಲ ಸರ್, ಗುರುಗಳು ಹಾಂ.
ಹ್ಞೂ ಸರ್, ಕೊಟ್ಟಿದ್ದಾರೆ ಸರ್. ಮತ್ತೆ ನಮ್ಮ ಆಫೀಸ್ನಾಗ ಏನು ಹೇಳಿದಾರೆ ಸರ್ ಅಂದ್ರೆ, ಅವ್ರ ಬಾಯಿಂದಲೇ ಕೇಳ್ಬೇಕಂತ ಹೇಳಿದಾರೆ ಸರ್.
ಹೌದು, ಅಲ್ಲ ಹೇಳ್ತಾರೆ ಅವ್ರು.
ಆಯ್ತಪ್ಪ, ಕೇಳು ಅವ್ರನ್ನೇ
ಹ್ಞೂ
ಬಾಯಿಂದಲೇ ಕೇಳ್ತೀವಿ ಸರ್, ನೀವು
ಕೇಳ್ತಾರೆ ಈಗ.
ಈಗ ನೀನಾಗಿ ನೀನೇ ನಮಸ್ಬೇಡ, ಅವ್ರು
ಯಾವುದು ಅಂತಂದು. ಹ್ಞೂ, ನಮ್ಮ ಸರ್
ಕೇಳು
ಕೇಳೇ ಮಾಡು.
ಅವ್ರನ್ನ ಕೇಳ್ತೀವಿ ಸರ್ ಫಸ್ಟ್. ಹ್ಞೂ ಹಾಂ, ಆದಿ ಕರ್ನಾಟಕ.
ಈಗ. ಅವ್ರು ಕೇಳಿ ನಿಮ್ ಜಾತಿ ಅಂದ್ರೆ ಆದಿ ಕರ್ನಾಟಕ ಅಂತಾರೆ, ಕೆಲವರು ಮಾದ್ರು ಅಂತ ಹೇಳ್ತಾರೆ, ಮಾದಿಗರು ಅಂತ ಹೇಳ್ತಾರೆ, ಬರ್ಕೋಬೇಕು.
ಹ್ಞೂ, ಮಾದಿ.
ಹಾ.
ಅದಕ್ಕೆ ಸರ್ ಇಲ್ಲೊಂದು ಎರಡು ಮೊದಲು ಮಾಡಿಬಿಟ್ರಿ
ಹ್ಞೂ.
ಆಮೇಲೆ.
ಸರ್.
ಸರ್, ಮಧ್ಯಂತರ ನಾಗಮೋಹನ್ ದಾಸ್ ವರದಿ ಮೀಸಲಾತಿ ಇದು ನಡೀತಾ ಇದೆ. ಯಾವ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಮಾಹಿತಿ, ನೈಜ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಿದ್ದಾರೆ ಸರ್ ತಮ್ಮ ಅಧಿಕಾರಿಗಳು?
ಜಗಳೂರು ತಾಲೂಕಿನಲ್ಲಿ ಸುಮಾರು ಇನ್ನೂರ ಐವತ್ತ ಎಂಟು ಕ್ಷೇತ್ರಗಳಲ್ಲಿ ಮತ್ತು ಅರಸೀಕೆರೆಯಲ್ಲಿ ಇನ್ನು ಐವತ್ತ ಎಂಟು ಮತ್ತು ಜಗಳೂರಲ್ಲಿ ಇನ್ನೂರ ಐವತ್ತೆರಡು ಸೇರಿ ಇನ್ನೂರ ಅರವತ್ತ್ಮೂರು ಕ್ಷೇತ್ರಗಳಲ್ಲಿ ಜಗಳೂರು ತಾಲೂಕು ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಭಾಳಷ್ಟು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಜಂಟಿ ನಿರ್ದೇಶಕರು, ಮಾನ್ಯ ಉಪವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಎಲ್ಲಗಳ ತುಂಬ ಸಮನ್ವಯ ಸಮಿತಿ ಕಡೆಯಿಂದ ಅತ್ಯಂತ ಕ್ರಿಯಾತ್ಮಕವಾಗಿ ಕ್ರಿಯಾಶೀಲವಾಗಿ ನಡೀತಾ ಇದೆ. ನಾವು ಸಹ ಪ್ರತಿದಿನ ನಮ್ಮ ಸಮಿತಿಯ ಸದಸ್ಯ, ತಾಲೂಕು ಮಟ್ಟದ ಆ ಸಮನ್ವಯ ಸಮಿತಿಯ ಸದಸ್ಯರುಗಳು ಭೇಟಿಯನ್ನು ಕೊಡ್ತಾ ಇದ್ದೀವಿ. ಈಗ ಪ್ರಸ್ತುತ ನಾವು ಜಗಳೂರು ತಾಲೂಕಿನ ಉದ್ಘಟ್ಟ ಗ್ರಾಮದ ಪರಿಶಿಷ್ಟ ಜಾತಿಯ ಕಾಲೋನಿಯಲ್ಲಿ ನಾವು ಸಮೀಕ್ಷೆ ಕಾರ್ಯದಲ್ಲಿ ತೊಡಗಿದ್ದಾಗ ಇಲ್ಲಿ ನಾವು ಹೇಳ್ತಾ ಇರೋದು ಎಲ್ಲ ಜನಗಳಿಗೆ ನೈಜವಾದ ಮಾಹಿತಿಯನ್ನು ಹೇಳಿ, ಆ ಸ್ಪಷ್ಟವಾದ ಮಾಹಿತಿಯನ್ನು ಗಣತಿದಾರರು ಹೇಳ್ತಾರೆ. ನಿಮ್ಮ ಹೆಸರುಗಳನ್ನು, ವಿಳಾಸವನ್ನು, ನಿಮ್ಮ ಜಾತಿ, ಮೂಲ ಜಾತಿ ಯಾವುದು, ಕಸುಬುಗಳನ್ನು ಯಾವುದು, ಏನೇನುಗಳನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಮೂಲ ಜಾತಿಯೊಳಗೆ ಆದಿ ಕರ್ನಾಟಕ ಅಂತಿದ್ರೆ ಆದಿ ಕರ್ನಾಟಕದ ಒಳಗೆ ಯಾವ ಜಾತಿ ಎಂಬುದನ್ನು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲ ಕಡೆ ಉತ್ತಮವಾದಂಥ ಪ್ರತಿಕ್ರಿಯೆ ನಡೀತಾ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿಯ ಕಾಲೋನಿಗಳನ್ನು, ಆ ಸ್ಥಿತಿಗತಿಗಳನ್ನು, ವಾಸ್ತವ ವೈಚಾರ ವಾಸ್ತವಿಕ ವಿಚಾರಗಳನ್ನು ತಿಳಿದುಕೊಳ್ಳೋಕ್ಕೆ ಇದೊಂದು ಸಮೀಕ್ಷೆ ಅತ್ಯಂತ ಬಹಳಷ್ಟು ಬಹುಮುಖ್ಯವಾಗಿದೆ ಮತ್ತು ಕ್ರಿಯಾಶೀಲವಾಗಿ ಪರಿಣಾಮಕಾರಿಯಾಗಿ ಬೀಳುತ್ತೆ ಅಂತೇಳಿ ಮೊನ್ನೆ ಘನ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ನಾನು ಈ ಮತ್ತೊಮ್ಮೆ ಗೌರವಪೂರ್ವಕವಾಗಿ ಅವರಿಗೆ ಇದೊಂದು ಅತ್ಯುತ್ತಮ ಸಮೀಕ್ಷೆ ಅಂತ ಹೇಳಲಿಕ್ಕೆ ಇಚ್ಛಿಸುತ್ತೇನೆ.
ರಾಜ್ಯದಲ್ಲಿ ಕೆಲವು ಭಾಗದಲ್ಲಿ ನಾನ್ ಎಸ್ ಸಿಗಳು ಎಸ್ ಸಿ ಅಂತ ಬರೆಸ್ರಿ, ಬೆನಿಫಿಟ್ ಕೆಲವು ಹಕ್ಕನ್ನು ಎಸ್ ಸಿ ಹಕ್ಕನ್ನು ಕಬಳಿಸ್ತಕ್ಕ ಒಳ್ಳೆ ಒಂದು ಕಡೆ ಹುನ್ನಾರ ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ. ನಾವು ಕೂಡ ಎಸ್ ಸಿಗಳೇ ಬೇಡ ಜಂಗಮ ಅನ್ನೋ ಹೆಸರಲ್ಲಿ ಕೆಲವು ವಿಡಿಯೋಗಳು ನೋಡಿದ್ವಿ. ಹಾಗಾಗಿ ತಮ್ಮ ಅನುಭವಗಳು, ತಮ್ಮ ಏನಾರ ಗಮನಕ್ಕೆ ಬಂದಿದೆಯಾ ತಾಲೂಕಲ್ಲಿ?
ಅದಕ್ಕೆ ಅದಕ್ಕೆ ಸರ್ಕಾರದ ಸ್ಪಷ್ಟ ನಿರ್ದೇಶನಗಳನ್ನು ಈಗಾಗಲೇ ಮೇಲ್ವಿಚಾರಕರಿಗೆ, ಸೂಪರ್ವೈಸರ್ಗಳಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳ ವಿಡಿಯೋ ಸಂವಾದದಲ್ಲಿ ಅದಕ್ಕೆ ಕೆಲವೊಂದು ಸ್ಪಷ್ಟೀಕರಣಗಳನ್ನು ನೀಡಿದ್ದಾರೆ. ಯಾವ ರೀತಿಯಾಗಿ ಅವರನ್ನು ಸಮೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿ, ಆ ನೈಜವಾದ ಸಮೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ.
ಧನ್ಯವಾದಗಳು ಸರ್.